ರಾಜ್ಯದಲ್ಲಿ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ನಾಡಿದ್ದು ಶುಕ್ರವಾರ ಮತದಾನ ನಡೆಯಲಿದ್ದು, ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆಗಾಗಿ ಹಲವು ಬಿಗಿ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದು ರಾಜ್ಯ ಮುಖ್ಯ ಚುನಾವಣಾಧಿಕಾರಿ ಮನೋಜ್ ಕುಮಾರ್ ಮೀನಾ ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ನಾಡಿದ್ದು ನಡೆಯಲಿರುವ ಮತದಾನದಲ್ಲಿ ಎರಡು ಕೋಟಿ ಎಂಬತ್ತೆಂಟು ಲಕ್ಷ ಹತ್ತೊಂಬತ್ತು ಸಾವಿರದ ಮುನ್ನೂರ ನಲವತ್ತೆರಡು ಮಂದಿ ಮತದಾನ ಮಾಡಲು ಅರ್ಹತೆ ಪಡೆದಿದ್ದಾರೆ. ಮತಗಟ್ಟೆಗಳಲ್ಲಿ ಕುಡಿಯುವ ನೀರು ಸೇರಿದಂತೆ ಹಲವು ಮೂಲಸೌಕರ್ಯಗಳನ್ನು ಕಲ್ಪಿಸಲಾಗಿದೆ. ಚುನಾವಣೆಯ ನಲವತ್ತೆಂಟು ಗಂಟೆಗಳ ಮುನ್ನ ಮದ್ಯ ಮಾರಾಟವನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಬಹಿರಂಗ ಪ್ರಚಾರ ಅಂತ್ಯಗೊಳ್ಳಲಿರುವ ಹಿನ್ನೆಲೆಯಲ್ಲಿ ಅಭ್ಯರ್ಥಿಗಳಿಗೆ ಮನೆ ಮನೆ ಪ್ರಚಾರಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಆದರೆ ಈ ಅವಧಿಯಲ್ಲಿ ಯಾವುದೇ ಧ್ವನಿವರ್ಧಕಗಳನ್ನು ಬಳಸಿಕೊಳ್ಳುವಂತಿಲ್ಲ ಎಂದು ಅವರು ತಿಳಿಸಿದ್ದಾರೆ. ಮತದಾನದ ದಿನದಂದು ಅರ್ಹ ಮತದಾರರು ತಮ್ಮ ಹಕ್ಕು ಚಲಾಯಿಸಲು ಅನುವಾಗುವಂತೆ ಸರ್ಕಾರಿ ಕಚೇರಿಗಳು, ಶಾಲಾ ಕಾಲೇಜು ಮತ್ತು ಸಾರ್ವಜನಿಕ ವಲಯದಲ್ಲಿ ಕೆಲಸ ಮಾಡುವ ಮಂದಿಗೆ ವೇತನ ಸಹಿತ ರಜೆ ಘೋಷಿಸಲಾಗಿದೆ ಎಂದು ಹೇಳಿದರು. ಮೂರನೇ ಹಂತದಲ್ಲಿ ಮೇ ಏಳರಂದು ನಡೆಯುವ ಮತದಾನಕ್ಕೆ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಒಟ್ಟು ಎರಡು ಕೋಟಿ ಐವತ್ತೊಂಬತ್ತು ಲಕ್ಷ ಹದಿನೇಳು ಸಾವಿರದ ನಾನ್ನೂರ ತೊಂಬತ್ಮೂರು ಮಂದಿ ಮತದಾರರು ಅರ್ಹತೆ ಪಡೆದಿದ್ದಾರೆ ಎಂದು ತಿಳಿಸಿದರು. ಈ ಪೈಕಿ ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಇಪ್ಪತ್ತು ಲಕ್ಷ ತೊಂಬತ್ತೆಂಟು ಸಾವಿರ ಮತದಾರರಿದ್ದು, ಉತ್ತರ ಕನ್ನಡ ಕ್ಷೇತ್ರದಲ್ಲಿ ಹದಿನಾರು ಲಕ್ಷ ನಲವತ್ತೊಂದು ಸಾವಿರ ಮತದಾರರಿದ್ದಾರೆ ಎಂದು ಅವರು ಮಾಹಿತಿ ನೀಡಿದರು. ಇದೇ ಇಪ್ಪತ್ತಾರರಂದು ನಡೆಯಲಿರುವ ಚುನಾವಣೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ವ್ಯಾಪಕ ಪೊಲೀಸ್ ಬಿಗಿ ಭದ್ರತೆ ಒದಗಿಸಲಾಗಿದೆ. ಮತದಾರರು ಚುನಾವಣಾ ಆಯೋಗ ನಿಗದಿಪಡಿಸಿರುವ ಯಾವುದಾದರೂ ಒಂದು ಗುರುತಿನ ಚೀಟಿ ತೋರಿಸಿ ತಮ್ಮ ಹಕ್ಕು ಚಲಾಯಿಸಬಹುದು ಎಂದು ಮುಖ್ಯ ಚುನಾವಣಾಧಿಕಾರಿ ಹೇಳಿದರು.
ಮಾಡಿದರೆ ನಿಮಗೆ ಇಮಿಡಿಯೇಟ್ಲಿ ನೀವು ನೇವಿಗೇಟ್ ಮಾಡಿ ಇದನ್ನು ಹೋಗ್ಬೋದು. So we request through you that all, if somebody doesn't know where they are polling station there, please use it actually.
Sir, ಮತದಾರರಿಗೆ ಯಾರು ಕೊಡ್ತಾರೆ ಸರ್ ಅದನ್ನ?
ಇದು ಎಲ್ಲ ಹಂಚಿಕೆ ಆಗಿದೆ.
D L Os, booth level office,
Yes, all urban constituency, urban constituency
municipal corporation.
So ಈಗ ನಮ್ಮಲ್ಲಿ ಈಗ ಸೆಕೆಂಡ್ ಫೇಸಲ್ಲಿ ಯಾವ ಅರ್ಬನ್ ಕಾನ್ಸ್ಟಿಟ್ಯೂನ್ಸಿ ಇದೆ, ಬೆಂಗಳೂರಲ್ಲಿ ಇಪ್ಪತ್ತೆಂಟಿದೆ, ಮೈಸೂರಲ್ಲಿ ಮೂರಿದೆ. ಅದು ನನಗೆ ಐಡಿಯಾ ಇಲ್ಲ ನನಗೆ ಅದು. ಬಟ್ ನಾವು ಕೂಡ ಆಫ್ಟರ್ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಇದನ್ನು ಫಸ್ಟ್ ಟೈಮ್ ಬಳಸ್ತಾ ಇದ್ವಿ. ಇದು ಮೇಜರ್ ಇಶ್ಯೂ ಹೆಲ್ಪ್ ಅಂದರೆ ನಿಮ್ಮ ಪೋಲಿಂಗ್ ಸ್ಟೇಷನ್ ಇದೆ, ನಾವು ಹುಡುಕ್ಬೋದು, ಆರಾಮಾಗಿ ನ್ಯಾವಿಗೇಟ್ ಮಾಡಿ ಹೋಗ್ಬೋದು ಗೂಗಲ್ ಮ್ಯಾಪ್ ಮುಖಾಂತರ. ಸಿಂಪಲ್ ಆ್ಯಪ್ ಇದೆ, ಬೇರೆ ಯಾವುದು ಇದರಲ್ಲಿ ಇಶ್ಯೂ ಇಲ್ಲ. ಇದು ಮತದಾರ ನಮ್ಮ ಇದು ಕೂಡ ವೋಟರ್ ಸ್ಲಿಪ್ಪಲ್ಲಿ
ನಿಮ್ಮ ಹತ್ರ.
ಟ್ವೆಂಟಿ ಸಿಕ್ಸ್ ಏಪ್ರಿಲ್ಗೆ ಮತದಾರರು ಅವರ ಎಪಿಕ್ ಕಾರ್ಡನ್ನು ಅಲ್ಲಿ ತೋರಿಸ್ಬೇಕು. When the polling official ask you, ನೀವು ಎಪಿಕ್ ಕಾರ್ಡನ್ನು ನೀವು ಜೊತೆಗೆ ತೊಗೊಂಡು ಹೋಗಬೇಕು. By chance for any reason ನಿಮಗೆ ಆ ದಿವಸ ಎಪಿಕ್ ಕಾರ್ಡ್ ಕೈಗೆ ಸಿಗಲಿಲ್ಲ ಅಂದರೆ ಯಾವ ಯಾವ ಆಲ್ಟರ್ನೇಟ್ ಡಾಕ್ಯುಮೆಂಟ್ ಬಳಸಿ ನೀವು ಮತ ಚಲಾಯಿಸ್ಬೋದು ಅಂತ ಅದನ್ನು ಲಿಸ್ಟ್ ಮಾಡಿದ್ದೀವಿ. ಆಧಾರ್ ಕಾರ್ಡ್ ತೋರಿಸ್ಬೋದು, ನರೇಗಾ ಜಾಬ್ ಕಾರ್ಡ್ ತೋರಿಸ್ಬೋದು, passbook with photograph by bank or post office ಅಂತ ತೋರಿಸ್ಬೋದು, health insurance card, driving licence, PAN card, passport, all those any document, any identity card which have a photo, ಅದನ್ನು ತೋರಿಸಿದರೆ ನಿಮ್ಮ ಮತ ಚಲಾಯಿಸ್ಬೋದು. But it will be better if you bring your EPIC cards.